ನಿಮ್ಮ ಕೈಯಿಂದ ಎಲ್ಲಿ ಕ್ಲಿಕ್ ಮಾಡಿ ಇದು ವೆಬ್ಸೈಟ್ ಬರುತ್ತೆ, Yoga Master dot in.
ಹಿಂಗೆ ಒತ್ಬೇಕಾ?
ಇದನ್ನ ಹಾಕ್ಬೇಕಾ?
ಒತ್ ಒತ್ಬಿಡಿ.
ಹಾಂ ಅಲ್ಲ, ಈ ಸ್ಕ್ರೀನ್ ಕಾಣಿಸ್ತಾ ಇಲ್ಲ.
ಯೋಗ ಮಾಸ್ಟರ್, ಹಾಂ ಓಕೆ, Yoga master dot in.
ಹ್ಞೂ
ಹಾಂ, ಉದ್ಘಾಟನೆ ಗುರುಗಳಿಂದ, ಯೋಗಾನಂದ ಗುರುಗಳಿಂದ. ವೆಬ್ಸೈಟ್ ಓಪನ್ ಓಪನ್ ಆಯ್ತು.
ಕೈಯಾರೆ ಇವತ್ತು ವೆಬ್ಸೈಟ್ ಉದ್ಘಾಟನೆ ಆಗ್ತಾ ಇದೆ.
ಕೈಯಾರೆ ವೆಬ್ಸೈಟ್ ಓಪನ್ ಆಯ್ತು. ಎರಡು ತಿಂಗಳಾಯ್ತು ಅದನ್ನು ಮಾಡಿಟ್ಟ, ಇವತ್ತು ಓಪನ್ ಮಾಡಿದ್ವಿ.
ಹ್ಞೂ
ಮುಂದೆ ಕೊಡಿಸಿ ಸ್ವಲ್ಪ. ಹಾಂ,
ಈ ಥರ ಇದೆ ನೋಡಿ, ಗುರೂಜಿ ಬಗ್ಗೆ ಒಂದಿದೆ, ಅವ್ರ ಬಗ್ಗೆ ವೀಡಿಯೋಸ್ ಇದೆ,
ಗುರುಕುಲ ಶಿಕ್ಷಣ
ಗುರುಕುಲ ಬಗ್ಗೆ ಇದೆ ಅದು ಡೀಟೇಲ್ಸು.
ಏನೆಲ್ಲ ಕಲಿಸ್ಕೊಡ್ತಿದ್ದೀವಿ.
ಏನೆಲ್ಲ ವಿದ್ಯೆಗಳನ್ನ ಗುರೂಜಿ ಕಲಿಸ್ತಾ ಇದ್ದಾರೆ ಅನ್ನೋದು ಲಿಸ್ಟ್ ಮಾಡಿದ್ದೀವಿ. ಹದಿನೆಂಟು ವಿದ್ಯೆಗಳಿದೆ, ಇನ್ನೊಂದು ಎರಡು ಮೂರು ಆ್ಯಡ್ ಮಾಡೋದಿದೆ, ಇಪ್ಪತ್ತೊಂದು ಆಗುತ್ತೆ.
ಇಪ್ಪತ್ತೊಂದು ಅದಾವೆ. ಹ್ಞೂ,
ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್. ಈಗ ಒಂದು ಒಂದು ಕಡೆ ಕ್ಲಿಕ್ ಮಾಡಿದ್ರೆ ಕುಂಡಲಿನಿ ರಾಜಯೋಗದಲ್ಲಿ ಏನೇನಿದೆ ಮತ್ತು ಗುರೂಜಿ ಅದರಲ್ಲಿ ಏನೇನು ಕಲಿಸ್ತಾರೆ
ಅದ್ರ ಒಳಗಡೆ ಹೋದರೆ ಅದ್ರ ಮಾಹಿತಿ ಸಿಗುತ್ತೆ. ಓಪನ್ ಮಾಡಿ ಕನ್ನಡ, ಹಾಂ, ಏನೇನು ಇಂಗ್ಲೀಷು, ಹಿಂದಿ, ಕನ್ನಡ ಮೂರು ಭಾಷೆಯಲ್ಲಿ ಇದೆ.
ಕನ್ನಡದಲ್ಲಿದೆ ಮತ್ತು ಕನ್ನಡ ಮೂರು ಭಾಷೆನಲ್ಲೂ ಇದೆ. ಮೂರು ಭಾಷೆನಲ್ಲೂ ನೋಡ್ಕೊಂಡು ಇಂಗ್ಲೀಷ್ ಬರುತ್ತೆ, ಇಲ್ಲಿ ಹಿಂದಿ ಚೇಂಜ್ ಮಾಡ್ಬೋದು.
ಅದು ಹಿಂದಿ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಕನ್ನಡ ಬರುತ್ತೆ. ಯಾರು ಬೇಕಾದ್ರೂ ನೋಡ್ಕೋಬೋದು.
ನೀವೊಂದ್ಸಲ ನೋಡಿ ಗುರೂಜಿ,
ಆಯ್ತು ಬಿಡಿ. ಹ್ಞೂ, ಬಂದ್ ಮಾಡಿಬಿಡಿ, ನೀವು ಕ್ಲೋಸ್ ಮಾಡಿಬಿಡಿ.
ಕನ್ನಡದಲ್ಲಿ ಹಾಕಬೇಕು.
ಹ್ಞೂ, ಕನ್ನಡ ಹಾಕಿ. ಹ್ಞೂ, ಬಂದ್ ಮಾಡಿಬಿಡಿ ಸಾಕು, ಕ್ಲೋಸ್ ಮಾಡಿ. ಶಿವಪ್ಪನ ಹೋಮ ಮಾಡು, ಅದು ಕ್ಲೋಸ್ ಮಾಡಿ.
ಮೋಕ್ಷ ಮೋಕ್ಷ ಅಂತ ಹೇಳ್ತಾರ. ಮೋಕ್ಷ ಅಂತ ಅನ್ನುವಂಥದ್ರೊಳಗೆ ಎಷ್ಟು ಮೋಕ್ಷ ಅದಾವ?
ಮುಕ್ತಿ, ನಾಲ್ಕು ಮುಕ್ತಿ ಇದೆ.
ಹೌದಾ? ಈ ಟೈಪ್ ಪೂಜೆ ಮಾಡೋದ್ರಿಂದ ಯಾವ ಮುಕ್ತಿ ಸಿಗ್ತೈತೆ ನಿಮ್ಗೆ ಗೊತ್ತೈತೆ? ಭಾಳ ಒಂದು ನಿಯಮದಿಂದ ಏನಪ್ಪ ಅಂದ್ರೆ ಶಿವಪೂಜೆ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಸಾಯುಜ್ಯ ಮೋಕ್ಷ ಏನೈತಿ ಯೋಗಿಗೊಬ್ಬ ಸಿಗುತ್ತೆ. ಮನುಷ್ಯಾಗ ಮೋಕ್ಷಕ್ಕೆ ಹೋಗ್ಬೇಕಾದ್ರೆ ಯಾವ ಬರ್ತಾವು? ಕರ್ಮಕಾಂಡ. ಅವನ ಲೋಕದೊಳಗೆ ಏನಂದ್ರೆ ಸಾಲೋಕ್ಯ ಪದವಿ ಸಿಗುತ್ತ, ಸಾಮೀಪ್ಯ ಸಾರೂಪ್ಯ ಅಂದ್ರೆ ಅವನ ಸ್ವರೂಪ ಆಗ್ಬೇಕು. ಉಪಾಸನ ಮಾರ್ಗದಾಗ ಇವು ಬರ್ತಾವೆ. ಇನ್ನು ಜ್ಞಾನಕಾಂಡ ಏನು ಬರ್ತೈತಲ್ಲ, ಜ್ಞಾನ ಕಾಂಡದೊಳಗೆ ಅಲ್ಲಿ ಯೋಗ ಚಾಲು ಆಕ್ಕವು. ಯೋಗ ಅಂದ್ರೆ ಒಂದ ನಮೂನಿ ಯೋಗ ಇಲ್ಲ, ಅದ್ರಾಗ ಒಂದು ಎಂಟತ್ತು ಟೈಪ್ ಯೋಗ ಅದಾವ. ಇವೆಲ್ಲ ಜ್ಞಾನಕಾಂಡದ ಬರ್ತಾವ. ಇನ್ನು ಕರ್ಮಕಾಂಡ ಅಂದ್ರೆ ಇಷ್ಟೊತ್ತನ ಅಲ್ಲಿ ಮಾಡಿದ್ರಲ್ಲ, ಇವೆಲ್ಲ ಕರ್ಮಕಾಂಡ.
ಅದನ್ನ ಕಟ್ಟಿದೆ ಹೊರಗಡೆ ನಿಮ್ಮಲ್ಲಿ ಐತೋ ಇಲ್ಲ ಗೊತ್ತಿಲ್ಲ. ಆ ಕಡೆ ಈಗ ಸದ್ಯ ನಾವೇನು ಇದೀವಲ್ಲ, ಕೆಲವೊಂದಿಷ್ಟು ಮ್ಯೂಸಿಯಂ ಶಾಸ್ತ್ರ ಓದ್ತಾರೆ, ಕೆಲವೊಂದಿಷ್ಟು ಅದ್ವೈತಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರ ಅಭ್ಯಾಸ ಮಾಡ್ತಾರೆ.
ತನ್ಮಯ ಸಮಾಧಿ ಹೋದ.
ಸಮಾಧಿ
ಸಮಾಧಿಗೆ ಹೋದ್ಮೇಲೆ
ತುರ್ಯ ತುರ್ಯಾತೀತ
ಸಮಾಧಿ ಸ್ಥಿತಿ.
ಹಾಂ ಹಾಂ ತುರ್ಯಾತೀತಕ್ಕೆ ಹೋದ್ಮ್ಯಾಗ ತುರ್ಯಾತೀತಕ್ಕೆ ಹೋದ್ಮ್ಯಾಗ
ತುರ್ಯಾತೀತ ರಾಮ್ ಬ್ರಹ್ಮಾಸ್ಮಿ.
ಅವಾಗಲ್ಲ ತಳಗಿಳದ ಮ್ಯಾಗ ತಳಗಿಳದ ಮ್ಯಾಗ
ಹಾಂ ಸರಿ.
ಮತ್ತೆ ಮಾನವ.
ಕೆಳಗೆ ಮೇಲೆ ಮಂಚ ಮಂಚ ಮಂಚ.
ಸಾಮಾನ್ಯ ಜನಸಾಮಾನ್ಯರು.
ಮ್ಯಾಲೆ ಏರಿದಾಗ ಮಾತ್ರ ಶಿವ, ತಳಗಿಳದ ಮೇಲೆ ಮಾತ್ರ ಜೀವನ ಅವ.
ಹ್ಞೂ ಹ್ಞೂ.
ಹ್ಮ್.
ಯಾಕಂತಂದ್ರೆ ಅವನು ಎಂಥ ಯೋಗ್ಯನ ಇರಲಿ, ತಳಗೆ ಅದು ಇಳಿತು ಅಂದ್ರೆ ಅವನ ಜೀವನ ಹಾಂ ಉಳಿದ ಎಲ್ಲ ಜೀವಿಗಳಿಗೆ ಆಗುವಂಥ ಎಲ್ಲ ಬಾಧೆಗಳು ಅವು ಅಕ್ಕವು.
ಜೀವಾತ್ಮ.
ಸಮಾಧಿಗೆ ಹೋದಾಗ ಮಾತ್ರ ಯಾವುದೂ ಆಗೋದಿಲ್ಲ. ಹಿಂಗಿದ್ದಾಗ ಏನೈತಿ, ಅವಾಗ ಶಿವ ಅನಿಸ್ಕೊಂತಾನ.
ಹ್ಮ್.
ಉಳ್ ಟೈಮ್ನಾಗ ಏನೈತಿ, ಅವ್ನು ಯೋಗಿ ಇದ್ರೂ ಅವನ ಜೀವನ ಹಿಂಗಂತ ಅವ್ರು ಶಂಕರಾಚಾರ್ಯರು ಬರ್ದಾರ. ಇವ್ರು ಏನೈತಿ ಅದನ್ನು ನೋಡಿ ಯಾವಾಗ ನಾವು ಅದ ಅಂತಂದು ಅನ್ಕೊಂತ ಅದಿದ್ರೆ ಉಪಯೋಗ ಇಲ್ಲ. ಒಂದು ಉದಾಹರಣೆ ಕೊಡ್ತಾರೆ. ಕುಟಿ ಕುಕ್ಕರ್ ಗೊತ್ತಾ? ಕುಟಿ ಕುಕ್ಕರ್ ಅಂತ ಒಂದು ಹುಳ ಬರುತ್ತೆ, ಕೇಳಿದ್ರೆ ಕುಟಿ ಕುಕ್ಕರ್ ಅಂತಂದು ಎದಕ್ಕಂತಾರ?
ಮರ ಮರ ಕುಟ್ಕೊಂಡು.
ಅಲ್ಲ ಅಲ್ಲ, ಕುಟಿ ಕುಕ್ಕರ್ ಅಂತಂದು ಒಂದು ಹುಳ ಬರ್ತೈತಿ.
ವುಡ್ಪಿಕರ್.
ಅದೇನು ಮಾಡುತ್ತಂದ್ರೆ ಇಲ್ಲಿ ಏನಂತಾರನ, ಒಂದು ಕೀಡಿ ಇರ್ತಾವಲ್ಲ ಕೀಡಿ, ಆ ಕೀಡಿ ತೊಗೊಂಬಂದು ಎಲ್ಲೋ ಒಂದು ಕಡೆ ಗೂಡು ಕಟ್ಟಿಡುತ್ತೆ.
ಹ್ಮ್.
ಆಮ್ಯಾಗ ಅದಕ್ಕೆ ಮಣ್ಣು ಮೆತ್ತುತ್ತದ, ಆ ಮಣ್ಣು ಇತ್ತದ ಅದಕ್ಕೆ ಇಟ್ಬಿಟ್ಲನ ಅದನ್ನ ಕಡಿತೈತಲ್ಲ, ಅದ್ರ ನಂಜೇರಿ ಅದು ಸತ್ತು ಹೋಗುತ್ತೆ ಒಳಗೆ.
ಅದ್ರಾಗ.
ಸತ್ತ ಮೇಲೆ ಏನಾಕೈತಿ, ಅದಕ್ಕೆ ಮಣ್ಣು ಮೆತ್ತುತ್ತದ, ಪೂರ ಮುಚ್ಚಿಬಿಡ್ತದೆ. ಮನ್ಯಾಗ ಇಟ್ಟಿರುತ್ತಲ್ಲ, ಎಲ್ಲ ನೋಡಿರ್ಬೇಕು ನೀವು, ಇಟ್ಟಿರ್ತಾವಿಲ್ಲ.
ಹ್ಮ್.
ಇಟ್ಟಿರ್ತಾರೆ.
ಅದು ಏನು ಮಾಡ್ತೈತಿ, ಆ ಕುಟಿ ಕುಕ್ಕರಿಗೆ ಏನೈತಿ, ಸಂಜೀವಿನಿ ಮಂತ್ರ ಗೊತ್ತಿರುತ್ತ ಆ ಹುಳಕ್ಕ. ಆ ಮಂತ್ರ ಹೇಳ್ಕೊಂತ ಅದ್ರ ಸುತ್ತ ರೌಂಡ್ ಹೊಡಿತೈತಿ. ಅದು ರೌಂಡ್ ಹೊಡಿತೈತಿ. ಆ ರೌಂಡ್ ಹೊಡೆದಾಗ ಏನಾಕೈತಿ ಅಂದ್ರೆ, ಆ ಸತ್ತು ಹೋದಂಥ ಒಂದು ಕೀಡಿ ಇರುತ್ತಲ್ಲ, ಅದ್ರೊಳಗೆ ಆ ಕುಟಿ ಕುಕ್ಕಾರಿ ಇರ್ತಾವಲ್ಲ, ಅದ್ರದ್ದು ನೀನ ಬ್ರಹ್ಮದಿ ಅಂತ ಅಂದ್ಮ್ಯಾಗ ಇನ್ನೊಬ್ರು ಕಾಲ್ಗೆ ನಮಸ್ಕಾರ ಮಾಡು, ಸುಮ್ಮನೆ ಕಲ್ಲು ಎತ್ತ ಮುಗಿಲಿಕ್ಕೆ ಅಂತ ಒಂದು ಸಂಪ್ರದಾಯ ನಡೆಯುತ್ತೆ. ಚಲೋ ಐತಿ ಇದು. ಇದನ್ನ ಯಾವ್ದ ಜನರ ತಲೆ ಒಳಗೆ ಈ ವಿಚಾರ ತುಂಬಿರ್ತಾರ ಮುಂದೆ ನಕ್ಷೆ ಆಕೈತಿ. ಅಧ್ಯಾತ್ಮ ಅಧ್ಯಾತ್ಮದ ಮಾರ್ಗ ಭಾಳ ಕಠಿಣ ಅದಾವು, ಹೋಗ್ಬೇಕಾದ್ರೆ ಭಾಳ ಎತ್ತರಲಿಂದ ಹೋಗ್ಬೇಕಾಗತ್ತೆ. ಆದ್ರೆ ಎಲ್ಲದಕ್ಕಿಂತ ಸರಳ ದಾರಿ ಅಂದ್ರೆ ಕುಂಡಲಿನಿ ಮಾರ್ಗ. ಎಲ್ಲರಿಗೂ ಚಿತ್ರಗುಪ್ತನ ದರ್ಶನ ಹಂಗಿಲ್ಲ ಅದು. ಇಲ್ಲಿದ್ದಂಥ ಸಾಮಾನ್ಯ ಮನುಷ್ಯನಿಗೆ ಏನಪ್ಪ ಅಂದ್ರೆ ರಾಷ್ಟ್ರಪತಿ ದರ್ಶನ, ಮೋದಿ ದರ್ಶನ ಆಕೈತನ? ಇಲ್ಲ, ಹಂಗೆ ಆಗುದಿಲ್ಲ. ಅಲ್ಲಿ ಅಲ್ಲಿ ಏನಾಗುತ್ತೆ?